ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಇವತ್ತು ನಮ್ಮ ಜೊತೆ ಮಾಜಿ ಗೃಹ ಸಚಿವರು ಮತ್ತು ಬಿಜೆಪಿ ಮುಖಂಡರಾದಂಥ ಆರಗ ಜ್ಞಾನೇಂದ್ರ ಇರುವಂಥದ್ದು. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗಿರುವಂಥದ್ದು ವಿಧಾನಸಭೆಯಲ್ಲಿ ಈ ಬಗ್ಗೆ ಮಾತಾಡ್ತಾರೆ. ಈ ಆರಗ ಜ್ಞಾನೇಂದ್ರ ಕೂಡ ವಿಧಾನಸಭೆಯಲ್ಲಿ ಈ ಬಗ್ಗೆ ಮಾತಾಡೋದು. ಸರ್, ಈಗ SIT ತನಿಖೆ ಮಾಡ್ತಾ ಇರುವಂಥದ್ದು ಅಂದ್ರೆ SIT ತನಿಖೆಗೆ ವಿರೋಧನ ಅಥವಾ ಯಾವ ರೀತಿ ಸರ್ಕಾರ ನಡೆ ಅಂತ?
ಅಲ್ಲಲ್ಲ, SIT ಅಂತ ತನಿಖೆ ಸಂಸ್ಥೆಯನ್ನು ರಚನೆ ಮಾಡಬೇಕಾದ್ರೆ ಕಂಪ್ಲೇಂಟ್ ಯಾರು, ಅವರ ಕಂಪ್ಲೇಂಟ್ನಲ್ಲಿ ಏನು ಹುರುಳಿದೆ ಅಂತೇಳಿ ಹೇಳಿ ಸರ್ಕಾರ ನೋಡಬೇಕಾಗಿತ್ತು. ಬ್ಲೈಂಡಾಗಿ ಅದಕ್ಕೆ ಒಪ್ಪಿದೆ ಮತ್ತು ಆ ಕಾರಸ್ಥಾನ ಮಾಡ್ತಾ ಇದ್ದಾರಲ್ಲ ಇವತ್ತು ಎಡಪಂಥೀಯರು ಮತ್ತು ಕೆಲವರೆಲ್ಲ, ಧರ್ಮಸ್ಥಳಕ್ಕೆ ಮಸಿ ಬೆಳಿಬೇಕು, ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಕೆಡಿಸಬೇಕು, ಈ ಒಂದು ಕಾರಸ್ಥಾನವನ್ನು ಮಾಡ್ತಾ ಇರುವಂಥ ದುಷ್ಟಶಕ್ತಿಗಳ ಜೊತೆಗೆ ಈ ಕಾಂಗ್ರೆಸ್ ಸರ್ಕಾರ ಇನ್ವಾಲ್ವ್ ಆಗಿದೆ. ಅದಿಲ್ಲದೆ ಇದ್ದರೆ ಅಷ್ಟು ಸುಲಭಕ್ಕಾಗ್ತಿರಲಿಲ್ಲ. ನೀವು ನೋಡಿ ಬೇಕಾದ್ರೆ ಅವತ್ತಿನಿಂದನೂ ಕೂಡ ಅವನು ಯಾರು, ಬಂದವನು ಯಾರು, ಅವನು ತಂದಂಥ ತಲೆ ಬುರುಡೆ ಎಲ್ಲಿಂದ ತೆಗೆದಿದ್ದ, ಅದು ಯಾವುದನ್ನು ಎನ್ಕ್ವೈರಿ ಮಾಡ್ತಾನೇ ಇಲ್ಲ.
ಈಗ 13ನೇ ಸ್ಥಳ ಹೋಗಿ ಬೇರೆ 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 ಹೋಗ್ತಾ ಇದೆ, ಬಾಹುಬಲಿ ಬೆಟ್ಟ ಬುಡಾವು ಮತ್ತು ಎಲ್ಲವೂ ಕೂಡ ಟರ್ನ್ ಆಗ್ತಾ ಇರುತ್ತೆ.
ಎಲ್ಲದೂ ಹೋಗ್ತದೆ. ನಾಳೆ ನಾಡ್ದು ಮಂಜುನಾಥನ ಪೀಠದ ಅಡಿ ನಾನು ಉಗ್ದಿದ್ದೀನಿ ಅಂತ ಹೇಳಿದ್ರೆ ಅದನ್ನೂ ಹೊರಗೆ ತೆಗಿಬೋದು.
ಆಶ್ಚರ್ಯ ಪಡ್ಬೇಕಿಲ್ಲ, ಆ ಮಟ್ಟಕ್ಕೆ ಬರುತ್ತೆ.
ಯಾಕಂದರೆ ಸತ್ಯ ಹೊರಗೆ ಬರಬೇಕು ಅಂತ ಹೇಳಿ ತೆಗೆದು ಬಿಡ್ಬೋದು ಇವರು. ಅದನ್ನು ಯಾರೂ ಕೂಡ ಸಹಿಸೋದಿಲ್ಲ. ಮತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಚರ್ಚೆ ಆಗ್ತಾಯಿದೆ. ಹಿಂದೂ ಒಂದು ಸನಾತನ ಧರ್ಮವನ್ನು ಮಸುಕು ಮಾಡುವಂಥ ದೃಷ್ಟಿಯಿಂದ, ಅದರ ಭಾವನೆಗಳನ್ನು ಕೆಡಿಸುವಂಥ ದೃಷ್ಟಿಯಿಂದ ಅನೇಕ ಷಡ್ಯಂತ್ರಗಳು ನಡೀತಾ ಇದ್ದಾವೆ. ಇದರ ಜೊತೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಇನ್ವಾಲ್ವ್ ಆದಂಗೆ ಕಾಣುತ್ತೆ. ಅದು ಕೂಡ ಹೊರಗೆ ಬರಬೇಕು, ಅದರ ಮುಖವಾಡವನ್ನು ಕಳಚಬೇಕು
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಅಂದ್ರೆ ಇದರಲ್ಲಿ ಏನು ಅಂತಾರಾಷ್ಟ್ರೀಯ ಕೈವಾಡ ಬೇರೆ ಬೇರೆ ರೀತಿ ಇದೆ ಅಂತ ಅನ್ಸುತ್ತಾ?
ಖಂಡಿತ. ಯಾಕಂದರೆ ಇದಕ್ಕೆ ಫಂಡಿಂಗ್ ಯಾರು ಕೊಡ್ತಾರೆ? ಇವರೆಲ್ಲರನ್ನೂ ಹೋಲಿಸ್ಬೇಕಾದ್ರೆ ಇವತ್ತು ಡೆಲ್ಲಿಯ ಹೈಕಮಾಂಡ್ ಎಷ್ಟು ಮಟ್ಟಿಗೆ ಇವ್ರ ಮೇಲೆ ಪ್ರಭಾವ ಬೀರಿದೆ, ಕಾಂಗ್ರೆಸ್ಸಿಗೆ ಒತ್ತಡ ತಂದಿದೆ, ಇವೆಲ್ಲವೂ ಕೂಡ ಹೊರಗೆ ಬರಬೇಕಾಗ್ತದೆ.
ಕಾಂಗ್ರೆಸ್ ಹೈಕಮಾಂಡ್
ಹಾಗಾಗಿ ಇವತ್ತು ಈ ಪ್ರಕರಣ ಒಂದು ವಿಚಿತ್ರ ತಿರುವನ್ನು ತೊಗೊಳ್ತಾ ಇದೆ. ಹಿಂದೂ ಧರ್ಮ ದುರ್ಬಲ ಅಲ್ಲ, ಸಹನೆ ಇರ್ತಕ್ಕಂಥ ವಿಶಾಲವಾದಂಥ ಧರ್ಮ, ಎಲ್ಲರನ್ನೂ ಕೂಡ ಒಟ್ಟುಗೂಡಿಸ್ಕೊಂಡು ಹೋಗುವಂಥ ಒಂದು ಧರ್ಮ. ಇದರ ಭಾವನೆಗಳಿಗೆ ಧಕ್ಕೆ ತಂದು ಅದು ಮಾನಸಿಕವಾಗಿ ಹಿಂದೂಗಳ ಎದ್ದರೆ ಈ ಸರ್ಕಾರ ಕೂಡ ಉಳಿಯಲಿಕ್ಕಿಲ್ಲ.
ಕಾಂಗ್ರೆಸ್ ಹೈಕಮಾಂಡ್ ಒತ್ತಡದಿಂದ SIT ತನಿಖೆ ಮಾಡಿದ್ದಾರೆ ಅಂತ ಹೇಳ್ಬೋದಾ?
ಸರ್, ಇದ್ರ ಎಲ್ಲ ಹಿನ್ನೆಲೆಗಳು ಇದ್ದಾವೆ. ಯಾಕಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವೀರೇಂದ್ರ ಹೆಗ್ಗಡೆಯವರ ಒಂದು ಇದರಿಂದ ಭಾಳ ದೊಡ್ಡ ಸಾಮಾಜಿಕ ಪರಿವರ್ತನೆಯ ಕೆಲಸಗಳು ಇವತ್ತಾಗ್ತಾಯಿದ್ವು. ಇದರಿಂದಾಗಿ ಮತಾಂತರದ ಪ್ರಕ್ರಿಯೆಗಳು ನಿಂತೋಗಿದೆ ನಮ್ಮ ಭಾಗದಲ್ಲಿ.
ಓಕೆ.
ಬಡವರು ದಲಿತರನ್ನ ಯಾವುದ್ಯಾವುದೋ ಆಮಿಷ ಕೊಟ್ಟು ಹೊಲಿಸ್ಕೊಂಡು ಮತಾಂತರ ಮಾಡ್ತಾ ಇದ್ದಾರಲ್ಲ, ಈ ಕ್ರಿಯೆ ನಿಂತೋಗಿದೆ, ಇದು ಕೊಡ್ತಾ ಬಿದ್ದಿದೆ.
ಹಾಂ
ಇದನ್ನು ಸೇಡು ತೀರಿಸ್ಕೊಳ್ಳಿಕ್ಕೆ ಕೆಲವು ಮಿಷನರಿಗಳು ಪ್ರಯತ್ನ ಮಾಡ್ತಾ ಇದ್ದಾವೆ. ಅದು ಡೆಲ್ಲಿಯಲ್ಲಿ ಕೂಡ ಇನ್ಫ್ಲೂಯೆನ್ಸ್ ಮಾಡುವಂಥ ಒಂದು ಸ್ಥಿತಿನಲ್ಲಿದೆ. ಅದು ಹೊರಗೆ ಬರ್ತದೆ ಸದ್ಯದಲ್ಲಿ.
ಸರ್, ಧರ್ಮಸ್ಥಳ ಈ ಪ್ರಕರಣಕ್ಕೂ ಕೂಡ ಅಂದ್ರೆ ಈ SIT ತನಿಖೆ ಮತ್ತು ಈ ರೀತಿ ಒಂದಿಷ್ಟು ಆರೋಪಗಳು ಬರ್ತಾ ಇರ್ತದೆ, ಇವೆಲ್ಲೋ ಪ್ರಕರಣ ಕೂಡ ಮಿಷಿನರಿಗಳ ಪ್ರಭಾವ ಹಿನ್ನೆಲೆ ಇದೆ ಅಂತ ಅನ್ಸುತ್ತಾ?
ಸರ್, ಇದಕ್ಕೆ SDPI ಇದೆ, ಯಾಕಂದರೆ ಅದು ನೇರವಾಗಿ ಪ್ರತಿಭಟನೆ ಮಾಡ್ತಾ ಇದೆ. ಮಿಷನರಿಗಳಿದೆ, ಎಡಪಂಥೀಯರಿದ್ದಾರೆ. ಈ ಕಾಂಗ್ರೆಸ್ಸಿನ ಈ ಸೂಡೋ ಸೆಕ್ಯುಲರಿಸ್ಟು ಅವರು ಕೂಡ ಇದರಲ್ಲಿದ್ದಾರೆ.
ಮತಾಂತರದ ಭಾಗ ಅಂತ ಅನ್ಬೋದಾ?
ಮತಾಂತರ ನಿಂತಿದ್ದರಿಂದಾಗಿ, ಮತಾಂತರಕ್ಕೆ ಹೊಡೆತ ಬಿದ್ದಿದ್ದರಿಂದಾಗಿ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ.
ಹಾಂ, ಮುಂದೆ ಎಲ್ಲಿಗೆ ಹೋಗುತ್ತೆ ಸರ್ ಒಂದ್ ವೇಳೆ ಇದು ಕಡಿವಾಣ ಹಾಕ್ಲಿಲ್ಲ ಅಂದ್ರೆ?
ಏನೂ ಇಲ್ಲ, ಇಡೀ ಸಮಾಜ ಇದನ್ನು ನಿಗ್ರಹಿಸುತ್ತೆ. ಹಿಂದೂ ಸಮಾಜ ಅಷ್ಟೊಂದು ಬಲಿಷ್ಠವಾಗಿದೆ, ಏನೂ ತೊಂದರೆ ಇಲ್ಲ.
ಓಕೆ ಸರ್, ಈಗ ಸಿದ್ದರಾಮಯ್ಯ ಗೃಹ ಸಚಿವರಿಗೆ ಏನು ಹೇಳ್ತಾರೆ? ಯಾಕಂದ್ರೆ ಗೃಹ ಸಚಿವರಿಗೆ ನೀವು ಕೆಲಸ ಮಾಡಿದಂಥವ್ರು SIT ಅಂದ್ರೆ ಏನು SIT ಮೇಲೆ ಈ ರೀತಿ ಹೇಳ್ತಾ ಹೇಳ್ತಾ ಅವರು ಗುಂಡಿಗಳು ಅಕ್ಕಳ್ತಾ ಹೋಗ್ತಾ ಇರುತ್ತೆ, ಎಷ್ಟು ಮಟ್ಟಿಗೆ ಸರಿ ಇದೆ? ಮೊದಲ ಬಾರಿಗೆ ಈ ರೀತಿ ಹೆಣ ಎತ್ತುವ ಸಂಬಂಧಪಟ್ಟಂತೆ SIT ತನಿಖೆ ಆಗಿರುವಂಥದ್ದು ಏನು ಹೇಳ್ತಾರೆ ಸರ್ ಗೃಹ ಸಚಿವರು ಕೆಲಸ ನಿರ್ವಹಿಸಿರೋದು?
ಅಲ್ಲ, ಈಗಾಗಲೇ ನಾವು ಹೇಳಿದ್ದೀವಿ, ಇದೊಂದು ದಡ್ಡತನದ ಪರಮಾವಧಿ. ಅವನು ಹೇಳ್ದಂಗೆ ಅಕ್ಕಂತ ಗುಡ್ಡ ಬಗೀತಾ ಹೋಗೋದ ಯಾರು ಮಾಡೋದು? ಅವನು ಒಂದೆರಡು ಆಗದ ಕೂಡಲೇ ನೀವು ಅವನು ಸತ್ಯ ಅಲ್ಲ ಅಂತ ಗೊತ್ತಾಗ್ತದೆ.
ಹಾಂ, ಎಕ್ಸಾಕ್ಟ್ಲಿ. ಸಿಕ್ಕಿದ್ರೆ ಒಂದ್ ವೇಳೆ ಹೆಣಗಳು ಸಿಕ್ಕಿದ್ರೆ ಇದಕ್ಕೊಂದು ಅರ್ಥ ಇರೋದು ಅನ್ಸುತ್ತಲ್ಲ.
ಅಲ್ಲ, ಹೆಣಗಳು ಸಿಕ್ಕಿದ್ರು ಹೆಣ ಯಾವುದದು? ಸುಮ್ಮನೆ ನಿಮ್ಮ ಮೀಡಿಯಾದವರೇ ಈಗಾಗಲೇ RTNಯಲ್ಲಿ ತೆಗೆದಿದ್ದಾರೆ.
ಹೌದು,
ಬೇರೆ ಬೇರೆ ಅನಾಥ ಶವಗಳಲ್ಲಿ ಸಿಗ್ತದೆ, ಅವ್ರನ್ನೆಲ್ಲ ಕಾನೂನುಬದ್ಧವಾಗಿ ಹೂಳಿದ್ದಾರೆ.
ಅಲ್ಲಿ ಚರ್ಚೆ ಆಗ್ತದೆ, ಸರ್ಕಾರದ ಬುಡಕ್ಕೆ ಬರುತ್ತೆ ನೋಡಿ ಅಂತ ಅಂತ ಅಂತಂದ್ರು.
ಖಂಡಿತ ಇದು ಸರ್ಕಾರದ ಬುಡಕ್ಕೆ ಬರ್ತದೆ. ಈ ರೀತಿ ತಪ್ಪು ತಪ್ಪು ಮಾಡಿ ಇಷ್ಟು ದಿವಸದಲ್ಲಿ ಎಷ್ಟು ಅಪಪ್ರಚಾರ ಆಯಿತು, ಇದನ್ನು ವಾಪಸ್ ತರೋಕ್ಕಾಗಲ್ವೇ?
ಯಾವ ರೀತಿ ಬರುತ್ತೆ ಸರ್ ಸರ್ಕಾರದ ಬುಡ ಅಂದ್ರೆ?
ಎಷ್ಟು ಅಪಪ್ರಚಾರ ಆಯಿತು ಅಲ್ಲಿ ನೋಡ್ತಾ ಇದ್ದೀರಲ್ಲ.
ಸರ್, ಸರ್ಕಾರದ ಬುಡ ಯಾವ ರೀತಿ ಅಲ್ಲಾಡುತ್ತೆ?
ಇಡೀ ರಾಜ್ಯದಲ್ಲಿ ಜಾತಿ ಅಂತಸ್ತು ಯಾವುದನ್ನು ಎಲ್ಲವನ್ನು ಮೀರಿ ಧರ್ಮಸ್ಥಳದ ಪರವಾಗಿ ಒಂದು ಇದು ಹೇಳ್ತಾ ಇದೆ. ಹೆಣ್ಮಕ್ಕಳ ಆದಿಯಾಗಿ ಬೀದಿಗೆ ಬಂದಿದ್ದಾರೆ.
ವೀಕ್ಷಕರೇ, ಇದು ಆರಗ ಜ್ಞಾನೇಂದ್ರ ಅವರ ಹೇಳಿಕೆ. ಅಂದರೆ ಮಾಜಿ ಗೃಹ ಸಚಿವರು ಕೂಡ ಆಗಿರುವಂಥ ಬಿಜೆಪಿ ಮುಖಂಡರು ಅವರು ಸದನದಲ್ಲಿ ಮಾತಾಡಿದ್ರು ಬಹಳ. ಮತ್ತೆ the federal ಕರ್ನಾಟಕ ಜೊತೆ ಮಾತಾಡ್ತಾ ಒಂದು ಗಂಭೀರವಾದಂಥ ಒಂದು ಆರೋಪವನ್ನ ಮಾಡಿದ್ದಾರೆ ಮತ್ತು ಪ್ರಮುಖವಾದಂಥ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಏನು ಈಗ ಆರೋಪಗಳೆಲ್ಲ ಬರ್ತಾ ಇದೆ, SIT ತನಿಖೆ ಆಗ್ತಾ ಇದೆ, ಇದು ಕಾಂಗ್ರೆಸ್ನ ಹೈಕಮಾಂಡ್ನ ಒತ್ತಡದಿಂದ ಮತ್ತು ಜೊತೆಗೆ ಮಿಷನರಿಗಳ ಇದರ ಹಿಂದೆ ಇದ್ದಾರಾ ಅನ್ನುವಂಥ ಮತಾಂತರ ನಿಂತಿರುವಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಇದು ಈ ಪ್ರಕರಣ ಚಾಲು ಬಂದಿದೆಯಾ ಅನ್ನುವಂತಹ ಆರೋಪವನ್ನ ಆರಗ ಜ್ಞಾನೇಂದ್ರ ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.